ಎದಕ್ಕೆ ವಿಡಿಯೋ ಮಾಡತ್ತಿದ್ದೀನಿ? ಬಡಿತಾರ ಬಡಿತಾರ
ಬಡ್ಲ ಬಡ್ಲ ಬಡ್ಲ.
ಬಂದು ಅದನ್ನೇ ವಿಜಲ್ ತೊಗೋತದ ಸರ್. ಹಾಂ ಸರ್, ಸರಿ ಸರ್, ಸರಿ ಸರ್. ಸರ ಸರ ಇದು ಇದು ಆರ್ಸಾಕತ್ತಾರ ಸರ್ ಎಲ್ಲ. ಈ ಚಿಟ್ ಚಾಟ್ ಮಾಡತ್ತೇನೆ ಸರ್. ಹಾಕಿ ನೋಡಿ, ಇದು ಇದು ಹಾಕಿ ನೋಡಿ ಸರ್, ಇದು ವಿಡಿಯೋ ಹಾಕಿ ನೋಡಿ ಸರ್. ಹಾಂ, ವಿಡಿಯೋ ಹಾಕಿ ನೋಡಿ ಸರ್.
ಬರೋ ಟೈಮ್ದಾಗ ಬಡಿಯಾಕತ್ತೀರಿ, ಬಡಿಯಾಕತ್ತಂದ್ರೆ ನಾವು ಓಡಿ ಹೋದ್ರಿ. ಅಲ್ಲಿ ಓಡಿ ಹೋಗ್ಬಿಡ್ದಾನ ಅಂತ ಒಂದು ಗಾಡಿ ಗುರಿ ಹಚ್ಚಾರ. ಇಂಜನ್ ಅಂತ ಎಲ್ಲ ಸುಟ್ಟೋಗೈತ್ರಿ ನಮ್ಮದು.
ಎಷ್ಟು ಟನ್ ಕಬ್ಬಿತ್ರಿ?
ಇಪ್ಪತ್ತು ಟನ್ ಕಬ್ಬಿತ್ರಿ.
ಹಾಂ.
ಇಂಜನ್ ಅಂತ ಏನು ಉಳ್ದಿಲ್ಲ ಸರ್. ಹಂಗ ಓಡ್ಕೋತ ಹೋಗಂತ ನನ್ಗೆ ಬಡ್ದಾರಿ, ಕಾಲಿ ಸುಟ್ಟಾಕತ್ತೈತಿ.
ಯಾ
ಯಾವ ಕಡೆಯಿಂದ ಬಂದ್ರಿ ರೈತರು?
ರೈತರು ಇಲ್ಲಿಂದ ಬಂದಿರಿ. ನಾ ಇಂಜನ್ ತಗೋಬಿಡ್ದ ಇಳಿಬಿಡ್ದ ಬಡಿಯಾಕತ್ರಿ. ಅಟ್ರಾಗ ಕಸ್ಕೊಂಡು ಓಡಿ ಹೋದ್ರಿ.
ಎಷ್ಟು ಮಂದಿ ಇದ್ರಿ ಅಂದಾಜು?
ಅವರು ಒಂದು ಎಂಟು ಹತ್ತು ಮಂದಿ ಇದ್ದಾರೆ. ಅಲ್ಲಿ ಹಿಂದೆ ಇದ್ದಾರ್ರಿ, ಮುಂದೆ ಓಡ್ಕೊತ ಬಂದವ್ರ ಅಷ್ಟು ಮಂದಿ.
ಏಳು ಎಂಟು ಹತ್ತು ಮಂದಿ ಅಷ್ಟೇ ಇದ್ರು.
ಇಲ್ಲಿ ಫಸ್ಟ್ ಮುಂದೆ ಇದ್ದಾರ್ರಿ, ಆಯ್ತು ಹಿಂದಾಗಡೆ ಓಡ್ಕೊತ ಬಂದ್ರಿ.
ಜೋರ್ ಜೋರ್.
ಬಡಿಗುಡ್ದ ನಾನು ಮುಂದೆ ಹೋಗಿ ಸಿಕ್ಕಿ ಸಿಗಂತ ಅಲ್ಲಿ ಬಡಿಯಾಕತ್ರಿ.
ಏನ್ ಮಾಡಿದ್ರು ರೈತ ಇಲ್ಲಿ ಬಂದ ತಕ್ಷಣ ಏನ್ ಮಾಡಿದ್ರು?
ಏನಿಲ್ರಿ, ಅವ್ರು ದಣಿಗೆ ಮಾಡಾಕತ್ತಿದ್ರಿ. ಅಲ್ಲಿ ದಣಿಗೆ ಮಾಡೋದಂದ್ರೆ ಗಾಡಿ ಕಡೆ ಬರ್ತಾರಂತ ಇಂಜನ್ ತೆಗಿಲಾಕ ಬಂದಿದ್ರು. ಅಷ್ಟ್ರಾಗ ಓಡ್ಕೊತ ಬಂದಾರ, ಹಿಂದೆ ಊರಿನ ಹಚ್ಕೊತ ಬಂದಾರ್ರಿ.
ಈಗ ನಿಮ್ಮ ಇಂಜನ್ ಕೂರಿ ಹಚ್ಬಿಟ್ರನ್?
ಸುಟ್ಟೈತ್ರಿ ಸರ್ ನಮ್ದು ಇಂಜನ್.
ಸರ್, ಇಲ್ಲೇನೋ ಅಲ್ಲಿ ಆ ಭಾಗಕ್ಕೂ ಉರಿ ಹಚ್ಚಿದ್ರಲ್ಲ, ಅಲ್ಲಿ ಯಾವ ಅಲ್ಲಿ ಯಾರು ಇದ್ರಿ?
ಇಲ್ಲಿ ಅಲ್ಲಿ ಸರ್, ಇಲ್ಲಿಂದ ಏಕ ಹಚ್ಕೊತ ಹೋಗಿ ಹೋದಾರ್ರಿ ಸರ್ ಅವ್ರು.
ಅಲ್ಲ,
ಯಾಕೆ ರೌಂಡಪ್ ಆಗಿಬಿಟ್ರಿ ಎಲ್ಲ ಕಡೆ? ರೋಡಪ್ ಎಲ್ಲಾ ಕಡೆ ಸುರಿದು ಎಲ್ಲ ಹಚ್ಕೊತ ಹೋಗಿದಾರೆ ಅವರು.
ಈ ಫ್ಯಾಕ್ಟ್ರಿ ಸಿಬ್ಬಂದಿ ಅವರು ಸೆಕ್ಯೂರಿಟಿ ಯಾರು ಇದ್ದಿದ್ದಿಲ್ಲನ್ರಿ?
ಸೆಕ್ಯೂರಿಟಿ ಅದು ಆ ಕಡೆ ಅಲ್ಲಿ ಮುಂದಿದ್ದಾರೆ. ಅವ್ರು ಕಲ್ಲು ಹೋಗಿಲ್ಲಕತ್ತಾರೆ, ಕಲ್ಲು ಹೋಗಿಲ್ಲಕಂದ್ರೆ ಎಲ್ಲ ಓಡಿ ಹೋಗ್ಯಾರ ಸರ್.
ಹಾಂ, ಅಲ್ಲ, ಇದು ಇದು ಪರ್ಟಿಕ್ಯುಲರ್ ನಿಮ್ಗೆ ನಿಮ್ಗೆ ನೋಡಿದಾಗ ಯಾರು ಮಾಡ್ಯಾರ ಇದನ್ನ ಅಂತ ಅನ್ಸತ್ತೆ ನಿಮಗೆ?
ಮುಧೋಳ್ ರೈತ ಸಂಘ.
ಹಾಂ ಸರ್, ಈಗ ಮುಂದೆ ಎಲ್ಲಿ ಹೊಂಟ್ರಿ ಸರ್?
ಈಗ ನಮ್ಮ ಎತ್ತಿ ಹೋಗಿ ನಾವು ಸಂಗೊಳ್ಳಿ ಸರ್ಕಲ್ ಮುಧೋಳಕ.
ಸರ್, ಇಲ್ಲಿ ಏನೇನು ಆತು ಸರ್ ಈಗ?
ಇಲ್ಲಿ ನಾವೆಲ್ಲ ಏನು ಹಿಂದಿನ ಬಾಕಿಗಳು ಚುಕ್ತಾ ಮಾಡ್ಬೇಕು, ರೇಟ್ ರೇಟ್ ಚಾಲೂ ಮಾಡ್ಬೇಕಂತ ನಾವು ಮಾತಾಡಕ್ ಬಂದಿದ್ದೀವಿ. ಅವರೆಲ್ಲ ಗುಂಡಾಗಿರಿಗಳು ಮಂದಿನ ತರಿಸಿ ಅಲ್ಲಿ ನಮ್ಗಿಂತ ಗಡಬಡ ಮಾಡಿ ಆ ಟಾಟಾಗಳು ಬೆಂಕಿ ಹಚ್ಚೋದು, ಮಂದಿ ಕಲ್ಲು ಹಿಡಿದು, ಅಲ್ಲಿ ಸೈಕಲ್ ಮೋಟರ್ಗಳು ಬೆಂಕಿ ಹಚ್ಚುವಂತ ಕಾರ್ಯಕ್ರಮ ಮಾಡಕತ್ತಾರ.
ಎಸ್ ಪಿ ಅವ್ರು ಮುಂದಿದ್ದಾಗ ಹೋಗದಾರ.
ಎಸ್ ಪಿ ಅವರ ಮುಂದದಾರ, ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಐತಿ. ಇನ್ನ ನಾವೆಲ್ಲ ಕರಪ್ನಾಗ ಅದೀವಿ, ನಾವು ಹೋಗ್ಬಿಡ್ದಂಗ ಗಲಾಟೆ ಮಾಡ್ಸಾಕತ್ತಾರು. ಇದು ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ನಾಡಿನ ರೈತರಿಗೆ ಇಂಥ ಮೋಸ ಕೆಲಸ ಕಾರ್ಖಾನೆ ಮಾಲಕರು ಮಾಡಬಾರ್ದು.
ತಡಿ ಸರ್, ಉಳ್ಕಿದಾರ ಲೋಗೋ ಇಲ್ಲ.
ಎಸ್ ಪಿ ಅವ್ರು ಮುಂದಾದಾರ.
ಅಂದ್ರೆ ರೈತರು ಯಾರು ಬೆಂಕಿ ಹಚ್ಚಿಲ್ಲ ಈಗ ಅಲ್ಲಿ ಒಳಗಡೆ?
ಇಲ್ಲ ಇಲ್ಲ ಇಲ್ಲ, ನಾವ್ ಹೋಗೇ ಇಲ್ಲ. ನೀವ್ ಕೇಳ್ರಿ, ನಾವ್ ಯಾರು ಹೋಗಿಲ್ಲ, ನಾವ್ ಯಾರು ಇನ್ನ ಹೋಗಾಕತ್ತೀವಿ. ಅಲ್ಲಿ ಕೆಲವು ಮಂದಿನ ಸೇರಿಸಿ ಗಲಾಟೆ ಮಾಡ್ಸಾಕತ್ತಾರೋ, ಇದು ಮಾಡಬಾರ್ದು.
ಅಂದ್ರೆ ಕಾರ್ಖಾನೆಯವರೇ ಬೇರೆ.
ಕಾರ್ಖಾನೆಯವ್ರು ಮಾಡಕತ್ತಾರೋ.
ಕಾರ್ಖಾನೆ ಗುಂಡಾಗಿರಿ ಗುಂಡಾಗಿರಿ ಮಂದಿನ ಕರ್ಸಾರು.
ಮುಂದ ಇನ್ನೊಂದ್
ಈಗ ನಮ್ಮ ಜನ ಬಂದ ಇಲ್ಲಿ ನಿಂತಿತ್ತು. ಅಲ್ಲಿ ಪೊಲೀಸ್ ಗಾಡಿ ಅಡ್ಡ ಹಚ್ಚಿದ್ರು. ಪೊಲೀಸ್ ಗಾಡಿ ಈಚೆ ಕಡೆ ನಮ್ಮ ಜನ ನಿಂತಿತ್ತು. ಆಚೆ ಕಡೆ ಮಕ್ಕಳೆಲ್ಲ ಒಂದ್ ಎರಡ್ ನೂರ್ ಮಂದಿನ ಅವ್ರು ಕರೆಸಿ ನಿಂದ್ರಿಸಿದ್ರು. ಎಸ್ ಪಿ ಅವ್ರು ಮುಂದೆ ಇರಾಕಲೆ ಅವ್ರ ಕಲ್ ತಗೊಂಡೆಲ್ಲ ನಮ್ಮ ಮಂದಿಗೆ ಒಗದ್ರು. ಒಗದಕ್ಯಾರ ಪೊಲೀಸ್ ಅವ್ರಿಗೂ ಪೆಟ್ಟ ಹತ್ತೈತಿ. ಅವ್ರ ಕಲ್ ಒಗದ್ರ ಕಲ್ ಒಗ್ಯಾರ ನಮ್ಮ ಮಂದಿ ಕಡೆ ಓಡಿ ಬತ್ತ. ನಾವಲ್ಲಿ ಬರಾಕ್ತಿದ್ವು, ಇದ್ರಿಗೆ ಓಡಿ ಬತ್ ನಮ್ಮ ಮಂದಿ. ಟ್ರ್ಯಾಕ್ಟರ್ ಸಹಿತ ಕಲ್ ಒಗದ ಎಲ್ಲ ತಿರ್ವ್ಯಾರ ಆ ಕಡೆ. ನಮ್ಮ ನಮ್ಮ ಮಂದಿ ಬ- ಇಲ್ಲಿ ಆ, ಕೆ- ಕೆನಾಡ ಅಂತೇಳಿ ಹೋಗ್ಬೇಕಂತೇಳಿ ಅನ್ಕೊಡ್ದ ಎಸ್ ಪಿ ಅವ್ರಿಗೆ, ಪೊಲೀಸರಿಗೆ ಎಲ್ಲಾರ್ಗು ಕಲ್ಲು ಒಗದ್ ತಿರ್ವ್ಯಾರ.
ಈಗ ಅಲ್ಲಿ ರೈತರು ಯಾರು ಒಳಗಡೆ ಹೋಗಿಲ್ಲ ಸರ್, ನಿಮ್ಮ ರೈತರು?
ಇಲ್ಲ, ನಮ್ಮ ರೈತರೆಲ್ಲ ಇಲ್ಲೇ ಇದ್ರು. ಪೊ- ಪೊಲೀಸರು ನಮ್ಮ ರೈತರು ಕೂಡೇ ಅದಾರ ಅಲ್ಲಿ.
ಹಾ.
ಪೊಲೀಸ್ ವ್ಯಾನಿಗೂ ಕಲ್ಲು ಒಗದಾರು, ಮುಂದ ಪೊಲೀಸರಿಗೂ ಕಲ್ಲು ಒಗದಾರು, ನಮ್ಮ ಮಂದಿಗೂ ಕಲ್ಲು ಒಗದಾರು.
ಅಂದ್ರೆ ಇದನ್ನ ಕಾರ್ಖಾನೆಯವರೇ ಮಾಡಿ ರೈತರ ಮೇಲೆ ಹಾಕುವಂಥದ್ದು.
ಅಲ್ಲಿ ಅಲ್ಲಿ ಮತ್ ಕಾರ್ಖಾನೆ ಅವ್ರ ಮಂದಿನರ್ಲಿ ಅದು. ಮತ್ತ ಅಲ್ಲಿ ಎರಡ್ನೂರು ಮಂದಿಕ್ಕಿಂತ ಹೆಚ್ಚ ಅಲ್ಲಿ ನಮ್ಮ ಜನರ ಇದ್ರಿಗೆ ಬಂದಾರಂದ್ರ ಮತ್ತ ಅವ್ರ ಕಾರ್ಖಾನೆ ಅವ್ರ ಮಂದಿನ ಅವರು.
ಹಾ, ಈಗ ಏನ್ ಏನ್ ಮುಂದೆ ಏನ್ ನಿಮ್ದು ಆಗ್ರಹ ಸರ್ ಈಗ?
ಮುಂದೆ ಏನ್ ಆಗ್ರಹ, ನಾವು ಬ- ಬಾಕಿ ಕೇಳೋ ಸಲುವಾಗಿ ಬಂದಿದ್ವಿ ಇಲ್ಲಿ.
ಈ- ಈಗ ಒಳಗೆ ಏನೇನಾಯ್ತು ಸರ್?
ಒಳಗೇನಿಲ್ಲ, ಒಳಗ್ ಹೋಗೇ ಇಲ್ರಿ ನಾವು.
ಹಾ, ಬಟ್ ಈಗ ನೂರಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಟ್ಟಾರ ಅವರೆಲ್ಲ.
ಇಲ್ಲೇ ಅದ, ನಾವು ಒಳಗ್ ಹೋಗೇ ಇಲ್ಲ. ಅವ್ರವ್ರ ಅಲ್ಲೇ ಒಳಗ್ ಟ್ರ್ಯಾಕ್ಟರ್ಗಳು ಎಷ್ಟ್ ಬೆಂಕಿ ಹಚ್ಚಾರೋ ಏನೋ, ನಾವು ಅಲ್ಲಿ ಹೋಗಿಲ್ಲ ನಾವು.
ಹಾ ಹಾ.
ನಾವ್ ಇಲ್ಲೇ ಇದ್ವಿ ರೋಡ್ನ್ಯಾಗ. ಅಲ್ಲಿ ಎಷ್ಟ್ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಾರೋ, ಎಷ್ಟ್ ಮಾಡ್ಯಾರೋ ಏನ್ ನಮಗೇನ್ ಗೊತ್ತಿಲ್ಲ ಅದು.